ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗಾಗಿ ನನ್ನ ಗೆಳತಿಯ ಜೀವನದ ಒಂದು ಕತೆ ಹಂಚಿಕೊಳ್ಳುತ್ತೇನೆ. ಈ ಕಥೆಯು ಆಧುನಿಕ ನಗರ ಜೀವನ, ತಂತ್ರಜ್ಞಾನ ಮತ್ತು ಮಾನವೀಯ ಸಂಬಂಧಗಳನ್ನು ಕೇಂದ್ರವಾಗಿ ಹೊಂದಿದೆ. ಕತೆಯ ಹೆಸರು ಅನನ್ಯಾ ಮತ್ತು ಆ ಒಂದು ಹಳೆಯ ಮೆಸೇಜ್. ಅನನ್ಯಾ ಬೆಂಗಳೂರಿನ ಒಂದು ದೊಡ್ಡ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಅವಳ ಜೀವನವು ಸ್ಮಾರ್ಟ್ಫೋನ್ಗಳು, ಲ್ಯಾಪ್ಟಾಪ್ಗಳು ಮತ್ತು ಮೀಟಿಂಗ್ಗಳ ಸುತ್ತ ಸುತ್ತುತ್ತಿತ್ತು. ಒಂದು ದಿನ ಅವಳಿಗೆ ತನ್ನ ತಾಯಿಯಿಂದ ಒಂದು ಫೋನ್ ಕಾಲ್ ಬಂತು. ಅನನ್ಯಾ, ನೀನು ಬಹಳ ದಿನಗಳಿಂದ ಮನೆಗೆ ಬಂದಿಲ್ಲ, ಏನಿದು? ಎಲ್ಲಾ ಸರಿಯಾಗಿದೆ ಎಂದು ತಾಯಿ ಕೇಳಿದಳು. ಅನನ್ಯಾ ತನ್ನ ತಾಯಿಗೆ ಉತ್ತರಿಸಿದಳು, ಅಮ್ಮ, ಕೆಲಸದ ಒತ್ತಡ ಬಹಳ ಹೆಚ್ಚಾಗಿದೆ. ಸ್ವಲ್ಪ ದಿನಗಳಲ್ಲಿ ಬರ್ತೀನಿ. ಆದರೆ ಆ ಸ್ವಲ್ಪ ದಿನಗಳು ವಾರಗಳಾಗಿ, ವಾರಗಳು ತಿಂಗಳುಗಳಾಗಿ ಹರಿದವು. ಒಂದು ದಿನ ಅನನ್ಯಾ ತನ್ನ ಫೋನ್ನಲ್ಲಿ ಒಂದು ಹಳೆಯ ಮೆಸೇಜ್ ಅನ್ನು ನೋಡಿದಳು. ಅದು ತನ್ನ ತಾಯಿಯಿಂದ ಬಂದಿದ್ದು, ಮಗಳೇ, ನಿನ್ನೆ ರಾತ್ರಿ ನಿನ್ನ ಕನಸು ಬಂತು. ನೀನು ಚಿಕ್ಕವಳಿದ್ದಾಗ ನಿನ್ನೊಂದಿಗೆ ನಡೆದ ಒಂದು ಸುಂದರ ಸ್ಮರಣೆ ನೆನಪಾಯಿತು. ನಿನಗೆ ನೆನಪಿದೆಯೇ ಎಂದು ಬರೆದಿದ್ದಳು. ಆ ಮೆಸೇಜ್ ಅನ್ನು ನೋಡಿದಾಗ ಅನನ್ಯಾಗೆ ತನ್ನ ಬಾಲ್ಯದ ಸ್ಮರಣೆಗಳು ನೆನಪಾದವು. ತನ್ನ ತಾಯಿ ತನ್ನೊಂದಿಗೆ ಕಾಲ್ ಮಾಡಿ ಮಾತನಾಡಲು ಪ್ರಯತ್ನಿಸಿದ್ದಳು, ಆದರೆ ಅವಳು ಕೆಲಸದ ಒತ್ತಡದಲ್ಲಿ ಅದನ್ನು ನಿರ್ಲಕ್ಷಿಸಿದ್ದಳು. ಆ ದಿನ ಅನನ್ಯಾ ತನ್ನ ತಾಯಿಗೆ ಫೋನ್ ಮಾಡಲು ನಿರ್ಧರಿಸಿದಳು. ಆದರೆ ಫೋನ್ ಸಿಗಲಿಲ್ಲ. ಅನನ್ಯಾ ತಕ್ಷಣ ಮನೆಗೆ ಹೋದಳು. ಮನೆಯಲ್ಲಿ ತನ್ನ ತಾಯಿ ಮಲಗಿದ್ದರು. ಅವಳು ತನ್ನ ತಾಯಿಯ ಕೈ ಹಿಡಿದು, ಅಮ್ಮ, ನಾನು ಇಲ್ಲಿದ್ದೇನೆ, ನನ್ನನ್ನು ಕ್ಷಮಿಸು ಎಂದು ಕಣ್ಣೀರಿನಲ್ಲಿ ಹೇಳಿದಳು. ಆ ದಿನ ಅನನ್ಯಾ ತಿಳಿದುಕೊಂಡಳು, ತಂತ್ರಜ್ಞಾನವು ನಮ್ಮ ಜೀವನವನ್ನು ಸುಲಭಗೊಳಿಸಬಹುದು, ಆದರೆ ಅದು ನಮ್ಮ ಪ್ರೀತಿ ಮತ್ತು ಸಂಬಂಧಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಈ ಕಥೆಯು ಆಧುನಿಕ ಜೀವನದ ಒತ್ತಡ ಮತ್ತು ತಂತ್ರಜ್ಞಾನದ ಪ್ರಭಾವದ ನಡುವೆ ಮಾನವೀಯ ಸಂಬಂಧಗಳ ಮಹತ್ವವನ್ನು ಹೈಲೈಟ್ ಮಾಡುತ್ತದೆ. ನಾವು ತಂತ್ರಜ್ಞಾನದ ಜಗತ್ತಿನಲ್ಲಿ ಮುಳುಗಿದರೂ ನಮ್ಮ ಪ್ರೀತಿ ಮತ್ತು ಕುಟುಂಬದ ಸಂಬಂಧಗಳನ್ನು ಮರೆಯಬಾರದು ಎಂಬ ಸಂದೇಶವನ್ನು ಇದು ನೀಡುತ್ತದೆ. ನಿಮಗೆ ಈ ಕತೆ ಇಷ್ಟವಾಯಿತೆ? ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ದಯವಿಟ್ಟು ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಥೆಯೊಂದಿಗೆ ಬರುತ್ತೇನೆ. ನಮಸ್ಕಾರ.